ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ Bigg Boss weekend show complete ಆಗಿ ಮುಕ್ತಾಯಗೊಂಡಿದೆ. ಸದ್ಯ ಇದೀಗ ಬಿಗ್ ಬಾಸ್ ಎಂದಿನಂತೆ ಸ್ಪರ್ಧಿಗಳು ಜಾಲಿ ಮೂಡ್ನಲ್ಲಿ ಇದ್ದಾರೆ. ಸದ್ಯ ಈ ಒಂದು ಫೋಟೋ ಸಿಕ್ಕಾಪಟ್ಟ ವೈರಲ್ ಆಗಿದ್ದು ಅಭಿಮಾನಿಗಳ ಆಕ್ರೋಶಕ್ಕೆ ಗುರಿಯಾಗಿರುವಂಥದ್ದು. ಸದ್ಯ ಏನಿದು ಫೋಟೋ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸೊ ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಡಿ ವೀಕ್ಷಕರೇ. ಹೌದು, ಯಾವುದು ಕೂಡ ಅತಿಯಾಗಬಾರದು, ಕೆಲವೊಮ್ಮೆ ಅದು ಅಸಹ್ಯ ಅನಿಸಿಬಿಡುವುದು. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಹಾಗೂ ಕಾವ್ಯ ಶಿವ ನಡುವೆ ಒಳ್ಳೆಯ ಒಡನಾಟ ಇತ್ತು. ಗ್ರ್ಯಾಂಡ್ ಓಪನಿಂಗ್ ಬಳಿಕ ಕೈಗೆ ದಾರಿ ಕೊಟ್ ಕಟ್ಟಿಕೊಂಡಿದ್ದ ಜಂಟಿಯಾಗಿ ಇಬ್ಬರು ಮನೆ ಒಳಗೆ ಪ್ರವೇಶ ಮಾಡಿದರು. ಸದ್ಯ ಕೆಲ ದಿನ ಹೀಗೆ ಇರುವಂಥದ್ದಾಗಿತ್ತು. ದಾರ ತೆಗೆದ ಬಳಿಕ ಕೂಡ ಇಬ್ಬರು ಸ್ನೇಹಿತರಾಗಿದ್ದರು. ಆದರೆ ಇತ್ತೀಚೆಗೆ ಆ ಒಡನಾಟ ಕಾಣ್ತಾ ಇಲ್ಲ. ಸದ್ಯ ನಟಿ ಕಾವ್ಯ ಶೈವ ಅವರನ್ನ ಗಿಲ್ಲಿ ಬಹಳ ಹಚ್ಚಿಕೊಂಡಂತೆ ಕಾಣ್ತಾ ಇದೆ. ಕಾವು ಕಾವು ಎಂದು ಆಕೆಯ ಹಿಂದೆ ಓಡಾಡ್ತಿದ್ದಾರೆ, ಆಕೆಯ ಬೆಂಬಲಿಸಿ ಮಾತನಾಡ್ತಾ ಇದ್ದಾರೆ. ಇಬ್ಬರು ಆತ್ಮೀಯತೆ ವೀಕ್ಷಕರಿಗೆ ಕ್ಯೂಟ್ ಕ್ಯೂಟ್ ಎನಿಸ್ತಾ ಇದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಲವ್ ಸ್ಟೋರಿಗಳು ಹೊಸದೇನೂ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಪ್ರೀತಿಸಿ ಹೊರಗಡೆ ಬಂದು ಮದುವೆಯಾದವರು ಇದ್ದಾರೆ. ಕಾವು ಕಾವು ಎಂದು ಗಿಲ್ಲಿ ಹಿಂದೆ ಹೋದರೂ ಇತ್ತೀಚೆಗೆ ಕಾವ್ಯ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸದ್ಯ ಗಿಲ್ಲಿಗೆ ಕಾವ್ಯ ರಾಖಿ ಕಟ್ಟಿದ್ದು ಆಯಿತು. ಆದರೆ ಗಿಲ್ಲಿ ಮಾತ್ರ I love you ಕಾವ್ಯ ಹಿಂದೆ ಓಡಾಡ್ತಾ ಇದ್ದಾರೆ. ಅಣ್ಣ ಎಂದು ಗಿಲ್ಲಿಯನ್ನ ದೂರ ಹೇಳಲು ಕಾವ್ಯ ಯತ್ನಿಸಿದ್ದು ಇದೆ. ಆದರೆ ಇದೇ ರೀತಿ ಕರೆಯುವುದು ಗಿಲ್ಲಿಗೆ ಇಷ್ಟವಾಗಲ್ಲ. ಆದರೆ ಇತ್ತೀಚೆಗೆ ಕಿಚ್ಚನ ಪಂಚಾಯಿತಿ ವೇಳೆ ಗಿಲ್ಲಿ ಬಗ್ಗೆ ಕಾವ್ಯ ಮಾತನಾಡಿದ್ದು ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿದೆ. ಸದ್ಯ ಇಷ್ಟೆಲ್ಲ ಆದ ಮೇಲೆ ಕೂಡ ಗಿಲ್ಲಿ ಆಕೆಯ ಹಿಂದೆ ಹೋಗುವುದು ಸರಿಯಲ್ಲ. ಇನ್ಯಾವುದು ಆಕೆಯಿಂದ ದೂರಾಗಿ ಆಟ ಆಡಬೇಕು ಅಥವಾ ಬೇರೆ ಸ್ನೇಹಿತರನ್ನ ಜೊತೆ ಮಾಡಿಕೊಳ್ಬೇಕು ಎಂದು ಕಿವಿಮಾತು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೆರಡರ ವೀಕ್ಷಕರ ಮನಗೆದ್ದಿರುವುದು ಗಿಲ್ಲಿ ಕಾರಣಕ್ಕೆ, ಅದರಲ್ಲಿ ಎರಡು ಮಾತಿಲ್ಲ. ತಮ್ಮ ಲವಲವಿಕೆಯ ಆಟ, ಕಾಮಿಡಿ, ಬೇರೆಯವರನ್ನ ಗಿಲ್ಲಿ ರೋಸ್ಟ್ ಮಾಡುವುದು ಪರಿವೀಕ್ಷಕರಿಗೆ ಮಜಾ ಕೊಡ್ತಿದೆ. ಸದ್ಯ ಕಿಚ್ಚ ಸುದೀಪ್ ಕೂಡ ಒಂದು ಹಂತದಲ್ಲಿ ಗಿಲ್ಲಿ ಕಾಡಿ ಕಾಮಿಡಿಗೆ ಮನಸ್ಸುತ್ತಿದ್ದಾರೆ. ಆದರೆ ಇಷ್ಟೆಲ್ಲ ಪ್ರತಿಭೆ ಇರುವ ಗಿಲ್ಲಿ ಯಾಕೆ ಕಾವ್ಯ ಹಿಂದೆ ಹೋಗಬೇಕು ಎನ್ನುವ ಅಭಿಮಾನಿಗಳ ಪ್ರಶ್ನೆ ಕೂಡ ಹೆಚ್ಚಾಗ್ತಿರುವಂಥದ್ದು. ಸದ್ಯ ಗಿಲ್ಲಿ ಅಲ್ಲ ಅಂದರೆ ಕಾವ್ಯ ಇಲ್ಲ, ಗಿಲ್ಲಿ ಹೊರತುಪಡಿಸಿ ಆಕೆ ಝೀರೋ ಎಂದು ಇತ್ತೀಚೆಗೆ ಎಲಿಮಿನೇಟ್ ಆಗಿರುವ ಹೊರಬಂದಿರುವಂಥ ರಿಷಬ್ ಕೂಡ ಕೂಡ ಹೇಳಿದರು. ಅದು ನಿಜ ಕೂಡ. ಎಲ್ಲೋ ಒಂದು ಕಡೆ ಈ ಮಾತನ್ನು ಸುಳ್ಳಾಗಿಸಲು ಕಾವ್ಯ ಪ್ರಯತ್ನಿಸ್ತಿರುವಂತಿದೆ. ಗಿಲ್ಲಿ ಪ್ರಭಾವಳಿಯಿಂದ ಹೊರಬಂದು ತಮ್ಮದೇ ಆಟದಿಂದ ಗಮನ ಸೆಳೆಯುವ ಮುಂದಾಗಿದ್ದಾರೆ. ಹಾಗಾಗಿ ಇನ್ನು ಮುಂದೆ ಗಿಲ್ಲಿ ಆಕೆ ಹಿಂದೆ ಯಾಕೆ ಹೋಗಬೇಕು ಎನ್ನುವುದು ಕೆಲವರ ವಾದ. ಆದರೆ ಇದೆಲ್ಲ ಗಿಲ್ಲಿಗೆ ಅರ್ಥವಾದಂತೆ ಕಾಣ್ತಾ ಇಲ್ಲ.
ಸದ್ಯ ಕಿಚ್ಚ ಸುದೀಪ್ ಅವರ ಪಂಚಾಯಿತಿ ವೇಳೆ ಮನೆ ಮಂದಿಗೆ ಒಂದು ಅವಕಾಶ ಕೊಟ್ಟಿದ್ದರು. ಸ್ಪರ್ಧಿಗಳ ಮನೆ ಮಂದಿಗೆ ಫೋನ್ ಮಾಡಿ ಅವರ ಬಗ್ಗೆ ತಮ್ಮ ಅಭಿಪ್ರಾಯ ಹೇಳಿಕೊಳ್ಳುವಂತೆ ಕೇಳಿದರು. ಗಿಲ್ಲಿ ಮನೆಗೆ ಕಾವ್ಯ ಫೋನ್ ಮಾಡಿದಂತೆ ಮಾತನಾಡಿದರು. ಹಲೋ ದೊಡ್ಡಮ್ಮ, ನಿಮ್ಮ ಮಗ ತುಂಬ ಟಾರ್ಚರ್ ಕೊಡ್ತಿದ್ದಾನೆ, ಹೇಳಿದ ಮಾತು ಕೇಳ್ತಿಲ್ಲ, ಮನೆಯಲ್ಲಿ ಹಂಗೇನಾ, ಅದಕ್ಕೆ ಇಲ್ಲಿ ಕಳಿಸಿದ್ದೀರಾ, ನನ್ನ ಹತ್ತಿರ ರಾಖಿ ಕಟ್ಟಿಸ್ಕೊಂಡ್ರೂ ಕೂಡ ದುಡ್ಡು ಕೊಡಲಿಲ್ಲ, ಹೊರಗಡೆ ಬಂದ ಮೇಲೆ ತಗೋತೀನಿ, ಹೊರಗಡೆ ಹೆಣ್ಣು ನೋಡ್ತಿದ್ದಾರಾ, ಯಾವ ಥರದ ಹುಡುಗಿ ಬೇಕು ಎಂದಿದ್ದಾರೆ. ಕೂಡಲೇ ಗಿಲ್ಲಿ ನಿನ್ನ ತರಹದ ಹುಡುಗಿ ಬೇಕು, ನೀನೇ ಬೇಕು ಎಂದಿದ್ದಾರೆ. ಸದ್ಯ ಇಲ್ಲಿಯವರೆಗೆ ಎಲ್ಲವೂ ತಮಾಷೆ ಹಾಗೆ ಇತ್ತು. ಬಳಿಕ ಮಾತು ಮುಂದುವರಿಸಿದ ಕಾವ್ಯ, ಏನಂತ ಬುದ್ಧಿ ಕಲಿಸಿದ್ದೀರಾ, ಹೆಣ್ಣು ಮಗು ಹತ್ತಿರ ಏನು ಮಾತನಾಡಬೇಕು ಗೊತ್ತಿಲ್ಲ, ಹೆಣ್ಣು ಮಕ್ಕಳ ಜೊತೆ ಬೆಳೆದಿಲ್ವಾ ಅವನು, ಅಕ್ಕ ಇದ್ದಾರಾ, ಆದರೂ ಲೈನ್ ಕ್ರಾಸ್ ಮಾಡಿ ಮಾತನಾಡೋದು ಬಿಡೋದೇ ಇಲ್ಲ ಎಂದಿದ್ರು. ಇದು ಗಿಲ್ಲಿ ಅಭಿಮಾನಿಗಳ ಬೇಸರಕ್ಕೆ ಕಾರಣವಾಗಿತ್ತು. ಇನ್ನಾದರೂ ಗಿಲ್ಲಿ ಆಕೆಯಿಂದ ದೂರ ಇರಬೇಕು ಎಂತಿದ್ದಾರೆ. ಸದ್ಯ ಕಿಚ್ಚನ ಪಂಚಾಯಿತಿ ಮುಗಿದ ಬಳಿಕ ಎಲ್ಲರೂ ಹೋಗಿ ಮಲಗಿದ್ದಾರೆ. ಈಗ ಕಾವ್ಯ ಮಲಗಿದ್ದ ಮಂಚದ ಕೊಂಚ ದೂರದಲ್ಲೇ ಗಿಲ್ಲಿ ಮಲಗಿದ್ದು ಕಾವ್ಯ ಗುಡ್ ನೈಟ್ ಎಂದಿದ್ದಾರೆ. ಆಕೆ ಪ್ರತಿಕ್ರಿಯಿಸದೇ ಇದ್ದದ್ದ ಕಾರಣ ಹೊದಿಕೆ ಎಳೆದು ಕಾಟ ಕೊಟ್ಟಿದ್ದಾರೆ. ಈ ಫೋಟೋ ಹಾಕಿ ಅಭಿಮಾನಿಗಳು ಕಾಮೆಂಟ್ ಮಾಡ್ತಾ ಇದ್ದಾರೆ. ಗುರು ಮಾನ ಮರ್ಯಾದೆ ಇದ್ರೆ ಅವಳನ್ನು ಬಿಡೋ ಮಾರಾಯ ಥೋ ಎಂದು ನೆಟ್ಟಿಗರೊಬ್ಬರು ಕಮೆಂಟ್ ಮಾಡ್ತಾ ಇದ್ದಾರೆ. ಸದ್ಯ ನೀವು ಕೂಡ ಈ ಒಂದು ಫೋಟೋ ನೋಡಿದರೆ ಏನಂತೀರ ಗೊತ್ತಿಲ್ಲ ವೀಕ್ಷಕರ. ಸದ್ಯ ಇವರಿಬ್ಬರು ದೂರ ಆಗಬೇಕಾ ಹತ್ತಿರ ಇರಬೇಕಾ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ವೀಕ್ಷಕರ. Thank you.